ಯಕ್ಷಗಾನ ಕಲಾವಿದರಲ್ಲಿ ಬಹುತೇಕರು ಸಲಿಂಗಿಗಳು ಅಂತ ಕನ್ನಡಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರು ಕೊಟ್ಟಿರುವಂತಹ ಹೇಳಿಕೆ ಈಗ ಸದ್ಯ ವೈರಲ್ ಆಗ್ತಾ ಇದೆ. ಅಂದ್ರೆ ನವೆಂಬರ್ 19 ಬೆಳಗ್ಗೆ ಸುಮಾರು 10 ಗಂಟೆಯ ಹೊತ್ತಿಗೆ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇರುವಂತದ್ದು. ಹಾಗಾದ್ರೆ ಅವ್ರು ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಯಕ್ಷಗಾನ ಕಲಾವಿದರು ಮೇಳಕ್ಕೆ ಅಂತ ಆರೆಂಟು ತಿಂಗಳು ತಿರುಗಾಟದಲ್ಲೇ ಇರ್ತಾರೆ, ಅವ್ರಿಗೆ ಯಾರು ಹೆಣ್ಣು ಕೊಡ್ತಾ ಇರಲಿಲ್ಲ. ಸ್ತ್ರೀ ವೇಷದ ಕಲಾವಿದರು ಏನಾದ್ರೂ ಸಲಿಂಗ ಕಾಮವನ್ನ ನಿರಾಕರಿಸಿದ್ರೆ ಭಾಗವತರು ಮರುದಿವಸ ಅವರಿಗೆ ಪದ್ಯವನ್ನ ಕೊಡ್ತಾ ಇರಲಿಲ್ಲ ಅನ್ನುವಂತಹ ನೇರವಾದಂತಹ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಏನಾದ್ರೂ ಯಾರಾದ್ರೂ ಕಲಾವಿದರು ಬಂದು ಪುರುಷೋತ್ತಮ್ ಬಿಳಿಮಲೆ ಹತ್ರ ತಮ್ಮ ನೋವನ್ನು ಹೇಳ್ಕೊಂಡಿದ್ರ, ಈ ರೀತಿಯಾಗಿ ಯಕ್ಷಗಾನದಲ್ಲಿ ಸಲಿಂಗ ಕಾಮ ಆಗ್ತಾ ಇದೆ ಈ ತರ ಎಲ್ಲ ಹೇಳಿದ್ರ? ಹೇಳಿದ್ರೆ ಇವರು ಅದನ್ನ ಉಲ್ಲೇಖಿಸಿ ಹೇಳಬಹುದಾಗಿತ್ತು. ಆದ್ರೆ ಆ ರೀತಿ ಯಾವುದೇ ಘಟನೆ ಆಗದೆ ನೇರಾನೇರವಾಗಿ ಯಾವುದೋ ಒಂದು ಕೃತಿ ಬಿಡುಗಡೆಗೆ ಹೋದಂತಹ ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಮಾತನಾಡಿರೋದು ಎಷ್ಟು ಸರಿ ಅನ್ನುವಂತಹ ಚರ್ಚೆ ಆಗ್ತಾ ಇದೆ. ಇವ್ರು ಮಾಡಿರೋದು ಟೀಕೆನ ಅಥವಾ ಇವ್ರು ಮಾಡಿರೋದು ಆರೋಪನ? ಒಂದು ಕಲೆಯ ಮೇಲೆ, ಅಂದ್ರೆ ಕರಾವಳಿ ಭಾಗದಲ್ಲಿ ಜನ ತಮ್ಮ ಅವಿಭಾಜ್ಯ ಅಂಗ ಆಗಿ ಹೋಗಿದೆ ಯಕ್ಷಗಾನ ಅನ್ನೋದು. ಗಂಡು ಕಲೆ ಅಂತ ಆರಾಧಿಸುವ ಯಕ್ಷಗಾನದ ಬಗ್ಗೆ, ಯಕ್ಷಗಾನದ ಕಲಾವಿದರ ಬಗ್ಗೆ ಈ ರೀತಿಯಾಗಿ ಮಾತಾಡಿರೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಇದಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಕೂಡ ವಿಧಾನಸೌಧದಲ್ಲಿ ಅವರ ಕಚೇರಿಯಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಆ ರೀತಿಯಾಗಿ ಮಾತಾಡಿಲ್ಲ, ನನ್ನ ಮಾತಿನ ತಾತ್ಪರ್ಯವೇ ಬೇರೆ ಅಂತ. ಹಾಗಾದ್ರೆ ಇವ್ರ ಮಾತಿನ ತಾತ್ಪರ್ಯ ಏನು ಅಂತ ಇವರೇ ಅದನ್ನ ಸ್ಪಷ್ಟಪಡಿಸಬೇಕು. ಯಕ್ಷಗಾನ ಕಲಾವಿದರಲ್ಲಿ ಬಹುತೇಕರು ಸಲಿಂಗಿಗಳು ಅಂತ ಕನ್ನಡಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರು ಕೊಟ್ಟಿರುವಂತಹ ಹೇಳಿಕೆ ಈಗ ಸದ್ಯ ವೈರಲ್ ಆಗ್ತಾ ಇದೆ. ಅಂದ್ರೆ ನವೆಂಬರ್ 19 ಬೆಳಗ್ಗೆ ಸುಮಾರು 10 ಗಂಟೆಯ ಹೊತ್ತಿಗೆ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇರುವಂತದ್ದು. ಹಾಗಾದ್ರೆ ಅವ್ರು ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಯಕ್ಷಗಾನ ಕಲಾವಿದರು ಮೇಳಕ್ಕೆ ಅಂತ ಆರೆಂಟು ತಿಂಗಳು ತಿರುಗಾಟದಲ್ಲೇ ಇರ್ತಾರೆ, ಅವ್ರಿಗೆ ಯಾರು ಹೆಣ್ಣು ಕೊಡ್ತಾ ಇರಲಿಲ್ಲ. ಸ್ತ್ರೀ ವೇಷದ ಕಲಾವಿದರು ಏನಾದ್ರೂ ಸಲಿಂಗ ಕಾಮವನ್ನ ನಿರಾಕರಿಸಿದ್ರೆ ಭಾಗವತರು ಮರುದಿವಸ ಅವರಿಗೆ ಪದ್ಯವನ್ನ ಕೊಡ್ತಾ ಇರಲಿಲ್ಲ ಅನ್ನುವಂತಹ ನೇರವಾದಂತಹ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಏನಾದ್ರೂ ಯಾರಾದ್ರೂ ಕಲಾವಿದರು ಬಂದು ಪುರುಷೋತ್ತಮ್ ಬಿಳಿಮಲೆ ಹತ್ರ ತಮ್ಮ ನೋವನ್ನು ಹೇಳ್ಕೊಂಡಿದ್ರ, ಈ ರೀತಿಯಾಗಿ ಯಕ್ಷಗಾನದಲ್ಲಿ ಸಲಿಂಗ ಕಾಮ ಆಗ್ತಾ ಇದೆ ಈ ತರ ಎಲ್ಲ ಹೇಳಿದ್ರ? ಹೇಳಿದ್ರೆ ಇವರು ಅದನ್ನ ಉಲ್ಲೇಖಿಸಿ ಹೇಳಬಹುದಾಗಿತ್ತು. ಆದ್ರೆ ಆ ರೀತಿ ಯಾವುದೇ ಘಟನೆ ಆಗದೆ ನೇರಾನೇರವಾಗಿ ಯಾವುದೋ ಒಂದು ಕೃತಿ ಬಿಡುಗಡೆಗೆ ಹೋದಂತಹ ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಮಾತನಾಡಿರೋದು ಎಷ್ಟು ಸರಿ ಅನ್ನುವಂತಹ ಚರ್ಚೆ ಆಗ್ತಾ ಇದೆ. ಇವ್ರು ಮಾಡಿರೋದು ಟೀಕೆನ ಅಥವಾ ಇವ್ರು ಮಾಡಿರೋದು ಆರೋಪನ? ಒಂದು ಕಲೆಯ ಮೇಲೆ, ಅಂದ್ರೆ ಕರಾವಳಿ ಭಾಗದಲ್ಲಿ ಜನ ತಮ್ಮ ಅವಿಭಾಜ್ಯ ಅಂಗ ಆಗಿ ಹೋಗಿದೆ ಯಕ್ಷಗಾನ ಅನ್ನೋದು. ಗಂಡು ಕಲೆ ಅಂತ ಆರಾಧಿಸುವ ಯಕ್ಷಗಾನದ ಬಗ್ಗೆ, ಯಕ್ಷಗಾನದ ಕಲಾವಿದರ ಬಗ್ಗೆ ಈ ರೀತಿಯಾಗಿ ಮಾತಾಡಿರೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಇದಕ್ಕೆ ಪುರುಷೋತ್ತಮ್ ಬಿಳಿಮಲೆ ಅವರು ಕೂಡ ವಿಧಾನಸೌಧದಲ್ಲಿ ಅವರ ಕಚೇರಿಯಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಆ ರೀತಿಯಾಗಿ ಮಾತಾಡಿಲ್ಲ, ನನ್ನ ಮಾತಿನ ತಾತ್ಪರ್ಯವೇ ಬೇರೆ ಅಂತ. ಹಾಗಾದ್ರೆ ಇವ್ರ ಮಾತಿನ ತಾತ್ಪರ್ಯ ಏನು ಅಂತ ಇವರೇ ಅದನ್ನ ಸ್ಪಷ್ಟಪಡಿಸಬೇಕು.